ಹಲೋ ಫ್ರೆಂಡ್ಸ್ ಟುಡೇ ವಿರ್ ಗೋಯಿಂಗ್ ಟು ಡೂ ದಿ ಲೆಸನ್ ನಂಬರ್ ಸೆವೆನ್ ಪಾಠ ಏಳು ಕೋತಿ ಮತ್ತು ಅಳಿಲು ದಿಸ್ ಲೆಸನ್ ಇಸ್ ಫ್ರಮ್ ಫಸ್ಟ್ ಸ್ಟ್ಯಾಂಡರ್ಡ್ ಸವಿ ಕನ್ನಡ ಟೆಕ್ಸ್ಟ್ ಬುಕ್ ಕೋತಿ ಮತ್ತು ಅಳಿಲು ಕೋತಿ ಮಂಕಿ ಮತ್ತು ಆ್ಯಂಡ್ ಅಳಿಲು ಸ್ಕ್ವಿರಲ್ ಕೋತಿ ಮತ್ತು ಅಳಿಲು ಇಸ್ ಮಂಕಿ ಆ್ಯಂಡ್ ಸ್ಕ್ವಿರಲ್ ಟುಡೇ ವಿ ಹ್ಯಾವ್ ಅ ಫನ್ ಸ್ಟೋರಿ ಅಬೌಟ್ ಅ ಮಂಕಿ ಆ್ಯಂಡ್ ಅ ಸ್ಕ್ವಿರಲ್ The story will teach us about being careful and kind to others. Let's find out what happens when the squirrel mistakes the monkey's tail for a swing. Undu koti Marada Mele A monkey was sitting on a tree. Undu one koti monkey mara tree mele on kulititu was sitting. ಆ ಕೋತಿಯ ಬಾಲ ತುಂಬ ಉದ್ದವಿತ್ತು ದ ಮಂಕೀಸ್ ಟೇಲ್ ವಾಸ್ ವೆರಿ ಲಾಂಗ್ ಬಾಲ ಟೇಲ್ ತುಂಬ ವೆರಿ ಉದ್ದ ಲಾಂಗ್ ಅದು ನೆಲದವರೆಗೆ ನೇತಾಡುತ್ತಿತ್ತು ಇಟ್ ವಾಸ್ ಹ್ಯಾಂಗಿಂಗ್ ಟಿಲ್ ದಿ ಗ್ರೌಂಡ್ ನೆಲ ಗ್ರೌಂಡ್ ನೇತಾಡು ಟು ಹ್ಯಾಂಗ್ ಸೊ ಅ ಮಂಕಿ ವಾಸ್ ಸಿಟ್ಟಿಂಗ್ ಆನ್ ಅ ಟ್ರೀ ದ ಮಂಕೀಸ್ ಚೆಲ್ ವಾಸ್ ವೆರಿ ಲಾಂಗ್ ಇಟ್ ವಾಸ್ ಹ್ಯಾಂಗಿಂಗ್ ಡೌನ್ ಟು ದ ಗ್ರೌಂಡ್ ಒಂದು ಅಳಿಲು ಕುಣಿದಾಡುತ್ತಾ ಅಲ್ಲಿಗೆ ಬಂದಿತು ಒನ್ ಸ್ಕ್ವಿರಿಲ್ ಕೇಮ್ ಜಂಪಿಂಗ್ ದೇರ್ ಒಂದು ಅಳಿಲು ಒನ್ ಸ್ಕ್ವಿರಿಲ್ ಕುಣಿದಾಡುತ್ತ ಜಂಪಿಂಗ್ ಅಲ್ಲಿಗೆ ದೇರ್ ಬಂದಿತು ಇಟ್ ಕೇಮ್ ಸೊ ಅ ಸ್ಕ್ವಿರಿಲ್ ಕಮ್ಸ್ ಜಂಪಿಂಗ್ ದೇರ್ ಅದು ಕೋತಿಯ ಬಾಲ ನೋಡಿತು ఇట్ సా ది మంకీ స్టేల్ నోడతూస్ టు సి జోకాలి ఎస్టు చంద దిస్ స్వింగ్ ఇస్ సో బ్యూటిఫుల్ ఈ దిస్ జోకాలి స్వింగ్ చంద బ్యూటిఫుల్ ఎందు యోచితూ ఇట్ థాట్ యోచిస్ థింక్ సో వాట్ డి థింక్ ದಿಸ್ ಸ್ವಿಂಗ್ ಇಸ್ ಸೋ ಬ್ಯೂಟಿಫುಲ್ ಈ ಜೋಕಾಲಿ ಎಷ್ಟು ಚಂದ ಕೋತಿಯ ಬಾಲ ಹಿಡಿದು ಅಳಿಲು ಜೀಕ ತೊಡಗಿತು ಇಟ್ ಹೆಲ್ಡ್ ದ ಮಂಕೀಸ್ ಸ್ಟೇಲ್ ಆ್ಯಂಡ್ ಸ್ಟಾರ್ಟೆಡ್ ಸ್ವಿಂಗಿಂಗ್ ಸೊ ಇಫ್ ಯು ಸಿ ಹಿಯರ್ ಇನ್ ದಿಸ್ ಪಿಕ್ಚರ್ ದ ಸ್ಕ್ವಿರಲ್ ಇಸ್ ಹೋಲ್ಡಿಂಗ್ ದ ಮಂಕೀಸ್ ಸ್ಟೇಲ್ ಆ್ಯಂಡ್ ಇಟ್ ಇಸ್ ಸ್ವಿಂಗಿಂಗ್ ಜೀಕ ತೊಡಗಿತು ಇಸ್ ಟು ಸ್ವಿಂಗ್ ಕೋತಿಗೆ ಕಚಗುಳಿ ಆಯಿತು ಸ್ಕ್ವಿರಿಲ್ ಬಿಗ್ಯಾನ್ ಸ್ವಿಂಗಿಂಗ್ ಆನ್ ದ ಮಂಕಿ ಸ್ಟೇಲ್ ದ ಮಂಕಿ ಫೆಲ್ಟರ್ ಟಿಕಲ್ ಕಚಗುಳಿ ಟಿಕಲ್ ಅದು ಕೆಳಗೆ ನೋಡಿತು ಇಟ್ ಲುಕ್ಡ್ ಡೌನ್ ಕೆಳಗೆ ಡೌನ್ ಕೆಳಗೆ ನೋಡಿತು ಸ್ಟು ಲುಕ್ ಡೌನ್ ಮತ್ತು ಆ್ಯಂಡ್ ನಗುತ್ತಾ ಹೇಳಿತು ಇಟ್ ಸೆಡ್ ವಿತ್ ಅ ಸ್ಮೈಲ್ ವಾಟ್ ಡಿ ಇಟ್ ಸೇ ತಂಗಿ ಏನು ಮಾಡುತ್ತಿರುವೆ ನನಗೆ ಕಚಗುಳಿಯಾಗುತ್ತಿದೆ ತಂಗಿ ಇಟ್ ಅಡ್ರೆಸ್ ಇಸ್ ದ ಸ್ಕ್ವಿರಲ್ ಆಸ್ ಸಿಸ್ಟರ್ ಏನು ಮಾಡುತ್ತಿರುವೆ ವಾಟ್ ಆರ್ ಯು ಡೂಯಿಂಗ್ ಏನು ವಾಟ್ ಏನು ಮಾಡುತ್ತಿರುವೆ ವಾಟ್ ಆರ್ ಯು ಡೂಯಿಂಗ್ ನನಗೆ ಕಚಗುಳಿಯಾಗುತ್ತಿದೆ ಐ ಎಮ್ ಫೀಲಿಂಗ್ ಅ ಟಿಕ್ಕಲ್ ಆಗ ಅಳಿಲಿಗೆ ಗಾಬರಿ ಆಯಿತು ದಟ್ ಟೈಮ್ ದ ಸ್ಕ್ವಿರಲ್ ಗಾಟ್ ಅ ಫ್ರೇಡ್ ಗಾಬರಿ ಆಯಿತು ಟು ಫಿಯರ್ ಆರ್ ಟು ಗೆಟ್ ಅ ಫ್ರೇಡ್ ಸೊ ಆಟ್ ದ್ಯಾಟ್ ಮೂಮೆಂಟ್ ದ ಸ್ಕ್ವಿರಿಲ್ ಬಿಕೇಮ್ ಫ್ರೈಟೆನ್ ಬಿಕಾಸ್ ಇಟ್ ಡಿಂಟ್ ರಿಯಲೈಸ್ ಇಟ್ ವಾಸ್ ಸ್ವಿಂಗಿಂಗ್ ಆನ್ ದ ಮಂಕಿ ಸ್ಟೀಲ್ ಇಟ್ ಹ್ಯಾಟ್ ಥಾಟ್ ಇಟ್ ವಾಸ್ ಅ ಸ್ವಿಂಗ್ ಮಂಗಣ್ಣ ಇದು ನಿನ್ನ ಬಾಲವೇ ಜೋಕಾಲಿ ಎಂದು ತಿಳಿದು ಚೀ ಕುತ್ತಿದ್ದೆ ನನ್ನನ್ನು ಶಮಿಸು ಎಂದು ಹೇಳಿತು ಸೊ ದ ಸ್ಕ್ವಿರಿಲ್ ರಿಪ್ಲೈಸ್ ಟು ದ ಮಂಕಿ ವಾಟ್ ಡಸ್ ಇಟ್ ರಿಪ್ಲೈ ಮಂಗಣ್ಣ ದ ಸ್ಕ್ವಿರಿಲ್ ಅಡ್ರೆಸ್ಸಿಸ್ ದ ಮಂಕಿ ಆಸ್ ಬ್ರದರ್ ಮಂಗಣ್ಣ ಮಂಗ ಮಂಗ ಮೀನ್ಸ್ ಮಂಕಿ ಮಂಗಣ್ಣ ಮೀನ್ಸ್ ಬ್ರದರ್ ಮಂಕಿ ಇದು ನಿನ್ನ ಬಾಲವೇ ಓ ಇಸ್ ದಿಸ್ ಯೋರ್ ಟೇಲ್ ಜೋಕಾಲಿ ಎಂದು ತಿಳಿದು ಜೀಕುತ್ತಿದ್ದೆ ಐ ಥಾಂಟ್ ಇಟ್ ವಾಸ್ ಅ ಸ್ವಿಂಗ್ ಆ್ಯಂಡ್ ಐ ವಾಸ್ ಸ್ವಿಂಗಿಂಗ್ ನನ್ನನ್ನು ಕ್ಷಮಿಸು ಫಾರ್ ಗಿವ್ ಮೀ ಕ್ಷಮಿಸು ಫಾರ್ ಗಿವ್ ಎಂದು ಹೇಳಿತು It let go of the tail. When the squirrel realized it had been swinging on the monkey's tail, it asked for forgiveness, saying that it didn't know it was the monkey's tail. And then it let go of the tail. The squirrel ran away and climbed up the branch of the tree. ಓಡಿ ಹೋಗಿ ಟು ರನ್ ಅವೇ ಮರ ಟ್ರೀ ಕೊಂಬೆ ಬ್ರ್ಯಾಂಚ್ ಏರಿತು ಟು ಕ್ಲೈಮ್ ಆಫ್ಟರ್ ಇಟ್ ಲೆಟ್ ಗೋ ಆಫ್ ದ ಮಂಕಿ ಸ್ಟೇಲ್ ಇಟ್ ರ್ಯಾನ್ ಆ್ಯಂಡ್ ಕ್ಲೈಮ್ಡ್ ಅಪ್ ದಿ ಬ್ರ್ಯಾಂಚ್ ಆಫ್ ದ ಟ್ರೀ ಕೇಳಿದ ಪದಗಳು ಕೋತಿ ಮರ ಮೇಲೆ ಕುಳಿತಿರು ಬಾಲ ಉದ್ದ ಅದು ನೆಲ ನೇತಾಡು ಅಳಿಲು ಕುಣಿದಾಡು ಅಲ್ಲಿಗೆ ಬಂದಿತು ನೋಡು ಜೋಕಾಲಿ ಎಷ್ಟು ಚಂದ ಯೋಚಿಸು ಜೀಕು ಕಚಗುಳಿ ಆಯಿತು ಕೆಳಗೆ ನಗು ಹೇಳು ತಂಗಿ ಏನು ಮಾಡು ಗಾಬರಿ ಮಂಗಣ್ಣ ಇದು ತಿಳಿ ಕ್ಷಮಿಸು ಆಗು ಬಿಡು ಪದಗಳ ಅರ್ಥ ಗಾಬರಿ ಹೆದರಿಕೆ ಟು ಫಿಯರ್ ಆರ್ ಟು ಗೆಟ್ ಸ್ಕೇರ್ಡ್ ಕ್ಷಮಿಸು ಅಪರಾಧವನ್ನು ಮನ್ನಿಸು ಟು ಫಾರ್ಗಿವ್ ಆ್ಯಂಡ್ ದಟ್ ಬ್ರಿಂಗ್ಸ್ ಅಸ್ ಟು ದ ಎಂಡ್ ಆಫ್ ದಿಸ್ ಲೆಸನ್ i hope you liked my explanation in the next video we will go through the exercises thanks for watching and i'll see you in the next video happy learning dhaniwadaguru